Hi everyone, welcome back to my channel. ಇವತ್ತು ನಾವು ನಾಯಿ ಮತ್ತು ಕತ್ತೆಯ ಕಥೆಯನ್ನು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಕತ್ತೆ ಮತ್ತು ನಾಯಿಯು ವಾಸಿಸುತ್ತಿತ್ತು. ಅವರು ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರು. ಒಂದು ದಿನ ನಾಯಿ ಮತ್ತು ಕತ್ತೆ ಒಟ್ಟಿಗೆ ಭೇಟಿಯಾದವು. ಆಗ ಕತ್ತೆಯು ಹೇಳಿತು,
ಊರಿನಲ್ಲಿ ಪ್ರಾಣಿಗಳ ರಾಜನಾಗಿ ಯಾರೂ ಇಲ್ಲವಂತೆ. ಹಾಗಾಗಿ ನಮ್ಮಿಬ್ಬರಲ್ಲಿ ಒಬ್ಬರು ಅಲ್ಲಿ ರಾಜನಾಗುವ. ಆದರೆ ಒಂದು ಷರತ್ತು ಇದೆ.
ಅದಕ್ಕೆ ನಾಯಿಯು ಕೇಳಿತು,
ಷರತ್ತು? ಏನದು ಷರತ್ತು ಹೇಳಿ ಸಹೋದರ.
ಅದಕ್ಕೆ ಕತ್ತೆಯು ಹೇಳಿತು,
ಆ ಷರತ್ತು ಏನೆಂದರೆ, ನಮಗೆ ಓಟದ ಸ್ಪರ್ಧೆ ಇದೆ. ಅದರಲ್ಲಿ ಯಾರು ಓಡಿ ಹೋಗಿ ಆ ಸಿಂಹಾಸನದ ಬಳಿಗೆ ತಲುಪುತ್ತಾರೋ ಅವರೇ ಅಲ್ಲಿನ ರಾಜ.
ಇದನ್ನು ಕೇಳಿಸಿಕೊಂಡ ನಾಯಿಯು ಯೋಚಿಸಿತು,
ಅದರಲ್ಲೇನಿದೆ? ಓಟದ ಸ್ಪರ್ಧೆಯಲ್ಲಿ ನಾನು ಕತ್ತೆಗಿಂತ ಚೆನ್ನಾಗಿ ಓಡಬಲ್ಲೆ. ಆದ್ದರಿಂದ ಈ ಷರತ್ತಿಗೆ ಒಪ್ಪಿಗೆ ನೀಡುವ.
ಎಂದು ಮನಸ್ಸಿನಲ್ಲಿ ಖುಷಿಪಟ್ಟಿತು ಮತ್ತು ಕತ್ತೆಯ ಬಳಿಯಲ್ಲಿ ಹೇಳಿತು,
ಆಯಿತು, ಈ ಷರತ್ತಿಗೆ ನನ್ನ ಒಪ್ಪಿಗೆ ಇದೆ. ಆದ್ದರಿಂದ ಈಗಲೇ ನಾವು ಓಡಲು ಶುರು ಮಾಡುವ.
ಎಂದು ಓಡಲು ಶುರು ಮಾಡಿತು. ನಾಯಿಯು ಕಾಡಿನಿಂದ ಊರಿಗೆ ತುಂಬ ವೇಗವಾಗಿ ಓಡಿಕೊಂಡು ಬಂದಿತು. ಆದರೆ ಕತ್ತೆಯು ಕಾಡಿನಲ್ಲಿಯೇ ಇತ್ತು. ಆಗ ನಾಯಿಯು ಯೋಚಿಸಿತು,
ನಾನು ಇನ್ನು ಸ್ವಲ್ಪದರಲ್ಲಿ ಹೋಗಿ ಆ ಸಿಂಹಾಸನದ ಬಳಿಯಲ್ಲಿ ಮುಟ್ಟುತ್ತೇನೆ. ನಂತರ ನಾನೇ ಅಲ್ಲಿನ ರಾಜ.
ಎಂದು ಯೋಚಿಸಿತು. ಸ್ವಲ್ಪ ಮುಂದೆ ಓಡುವಾಗ ಅದಕ್ಕೆ ಊರಿನ ನಾಯಿಗಳು ಸಿಕ್ಕಿದವು. ಆ ನಾಯಿಗಳು ಈ ನಾಯಿಯನ್ನು ನೋಡಿ ಕೋಪಗೊಂಡವು. ಕೋಪದಿಂದ ದಾಳಿ ಮಾಡಿದವು. ನಾಯಿಯು ತಪ್ಪಿಸಿಕೊಳ್ಳಲು ತುಂಬ ಪ್ರಯತ್ನಿಸಿತು. ಆದರೆ ಅವುಗಳು ಬಿಡಲಿಲ್ಲ. ನಮ್ಮ ಪ್ರದೇಶಕ್ಕೆ ನೀನು ಏಕೆ ಬಂದೆ? ನಮ್ಮ ಪ್ರದೇಶಕ್ಕೆ ಯಾವ ನಾಯಿಯನ್ನು ಬರಲು ಬಿಡುವುದಿಲ್ಲ ಎಂದು ಕಾಡಿನ ನಾಯಿಗೆ ಕಚ್ಚಿ ಗಾಯ ಮಾಡಿದವು. ಆದರೆ ನಾಯಿಯು ಅವರಿಂದ ತಪ್ಪಿಸಿಕೊಂಡು ಸಿಂಹಾಸನದ ಬಳಿ ತಲುಪಿತು. ನೋಡಿದರೆ ಕತ್ತೆಯು ನಾಯಿಗಿಂತ ಮೊದಲೇ ಅಲ್ಲಿಗೆ ತಲುಪಿತ್ತು. ಆಗ ನಾಯಿಯು ಯೋಚಿಸಿತು, ನಮ್ಮವರೇ ನಮ್ಮನ್ನು ಗುರಿ ತಲುಪಲು ಬಿಡುವುದಿಲ್ಲ. ಅವರೇನಾದರೂ ನನಗೆ ಬಿಡುತ್ತಿದ್ದರೆ ಅವರಿಗೇ ಇದರಿಂದ ಉಪಯೋಗವಾಗುತ್ತಿತ್ತು. ಇದಕ್ಕಿಂತ ಕಾಡಿನ ಪ್ರಾಣಿಗಳೇ ಉತ್ತಮ ಎಂದು ಯೋಚಿಸಿತು. ಈ ಕಥೆಯು ಬರೀ ನಾಯಿಗಳಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಕೆಲವು ಮನುಷ್ಯರು ಕೂಡ ಹಾಗೆ, ಯಾರನ್ನೂ ಗುರಿ ತಲುಪಲು ಬಿಡುವುದಿಲ್ಲ. ತಾವು ಮುಂದೆ ಬರುವುದಿಲ್ಲ, ತಮ್ಮವರನ್ನೂ ಬರಲು ಬಿಡುವುದಿಲ್ಲ. ಧನ್ಯವಾದಗಳು.